ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲರಿಗೂ ಪ್ರೀತಿಯ ವಂದನೆಗಳು. ಇವತ್ತು ಕ್ಯಾಮ್ರಾ ಮುಂದೆ ಬರಲು ಕಾರಣವೇನೆಂದರೆ, 7/9/2025 ಭಾನುವಾರರಂದು ಸುರೇಶ್ ಬಾಬು ಗಾಂಧಿನಗರದಲ್ಲಿ ವಾಸವಾಗಿರುವ ಇವರು USA ಹೋಗಿ ಅಮೆರಿಕದಲ್ಲಿ ಬಾಡಿ ಕೋಚ್ ಆಗಿ ಮತ್ತೆ ಫಿಸಿಯೋಥೆರಪಿ ಆಗಿ ಕೆಲಸವನ್ನು ಏನು ಮಾಡ್ತಾಯಿದ್ರು. ಅವರು ಆಕಸ್ಮಿಕವಾಗಿ ಅಪಘಾತದಲ್ಲಿ ಏನಾಗಿದ್ರು, ಮರಣನ ಹೊಂದಿದ್ರು. ಇದನ್ನು ಅನೇಕರು ನೀವು ಯೂಟ್ಯೂಬ್ ಚಾನಲ್ಗಳಲ್ಲಿ, ನ್ಯೂಸ್ಗಳಲ್ಲಿ, ವಾಟ್ಸಪ್ಪಲ್ಲಿ ನೀವು ನೋಡಿರ್ಬೋದು. ಇವರ ಅಂತ್ಯ ಸಂಸ್ಕಾರ ಗಾಂಧಿನಗರದಲ್ಲಿ ಭಾನುವಾರದಂದು ಆಯಿತು. ಈ ಬ್ರದರ್ ಬಗ್ಗೆ ನಾನು ಹೇಳಲು ಕಾರಣವೇನೆಂದರೆ, ಈ ಬ್ರದರು ನನಗೆ ಒಂದು ಗುರು ಆಗಿದೆ. ಯಾವ ಥರ ಗುರು ಅಂದರೆ, ಇವರು ಒಂದು ಕ್ರಿಶ್ಚಿಯನ್ ಇದರಲ್ಲಿ ಡ್ರಮ್ಸ್ ಬಾರಿಸುವಾಗ ನನಗೆ ಕೂಡ ಅವರು ಏನಾಗಿದ್ರು, ಡ್ರಮ್ಸ್ ಹೇಳ್ಕೊಡೋ ಒಂದು ಗುರು ಆಗಿದ್ರು. ಅದಕ್ಕೋಸ್ಕರ ನಾನು ಅವ್ರಿಗೂ ಒಂದು ಋಣ ನನ್ನಲ್ಲಿತ್ತು ಮತ್ತು ಅವರು ನನಗೆ ಹೇಳ್ಕೊಟ್ಟಿರೋ ವಿದ್ಯೆಗೋಸ್ಕರ ಅವ್ರಿಗೊಂದು ನಾನು ವಿಡಿಯೋ ಮಾಡಬೇಕು ಅಂತೇಳಿ ಬಂದಿದ್ದೀನಿ. ಇವರು ಸುರೇಶ್ ಬಾಬು ಅವರು, ನಾವು ಸುರೇಶ್ ಬ್ರದರ್ ಕರಿತಾ ಇದ್ವಿ ಅವ್ರನ್ನ. ಅವರು ಬಡ ಕುಟುಂಬದಲ್ಲಿದ್ದು ಎಮ್ಮೆಗಳನ್ನು ಮೇಯಿಸ್ಕೊಂಡು ಅವರು ಯೇಸು ಕ್ರಿಸ್ತನನ್ನು ಅರ್ತಿದ್ರು. ಯೇಸು ಕ್ರಿಸ್ತನನ್ನು ಅರ್ತಿ ಅವರು ಸುಮ್ಮನೆ ಇರಲಿಲ್ಲ, ಯೇಸು ಕ್ರಿಸ್ತನ ಸೇವೆ ಕೂಡ ಮಾಡ್ತಾ ಇದ್ರು. ಅವರು ಯೌವನ ಪ್ರಾಯದಲ್ಲಿದ್ದಾಗ ಅವ್ರೇನ್ ಮಾಡ್ತಿದ್ರು, ಚರ್ಚಲ್ಲಿ ಡ್ರಮ್ಸ್ ಬಾರಿಸ್ತಾ ಇದ್ರು. ಆ ಡ್ರಮ್ಸ್ ಕೂಡ ನನಗೆ ತನಗೆ ಗೊತ್ತಿರೋದನ್ನ ಅದನ್ನು ಮನಪೂರ್ವಕವಾಗಿ ನನಗೆ ಹೇಳ್ಕೊಟ್ಟು ಅದನ್ನು ನಾನು ಕಲಿತು ನಾನು ಕೂಡ ಚರ್ಚಲ್ಲಿ ಬಾರಿಸುವಂತ ವ್ಯಕ್ತಿಯಾಗಿದ್ದೆ. ಈ ಬ್ರದರು ಜಿಮ್ ಮಾಡಿ ಅದರಲ್ಲಿ ಸ್ಪರ್ಧೆಗಳು ಮಾಡಿ ಸ್ಟೇಟ್ ಲೆವೆಲ್ಲು ಅದರಲ್ಲೆಲ್ಲ ಒಂದು ಒಳ್ಳೆಯ ಬಹುಮಾನಗಳನ್ನು ಗೆದ್ದಿ ಒಳ್ಳೆ ಕೋಚರ್ ಆಗಿ ಬೆಂಗಳೂರಿಗೆ ಹೋಗಿ ಬೆಂಗಳೂರಲ್ಲಿ ಕೂಡ ಅವರು ಒಳ್ಳೆ ಒಳ್ಳೆ ಸೆಲೆಬ್ರಿಟಿಗಳಿಗೆ ಫಿಲಿಂ ಇಂಡಸ್ಟ್ರಿದಲ್ಲಿ ಅನೇಕ 2-3 ಫಿಲಿಮ್ಗಳಲ್ಲಿ ಕೂಡ ಅವರು ಏನಿದ್ದಾರೆ ಕಾಣಿಸ್ಕೊಂಡಿದ್ದಾರೆ. ಆ ಬ್ರದರು ಅನೇಕ ಕೋಚಿಂಗ್ ಕೊಟ್ಟು ಅವ್ರೇನ್ ಮಾಡಿದ್ರು, ನೆಕ್ಸ್ಟ್ ಅವ್ರ ಲೈಫನ್ನ ಯಾರಿಗೂ ಗೊತ್ತಾಗದಂತ ಒಂದು ಮೇಲಕ್ಕೆ ಯೇಸು ಕ್ರಿಸ್ತನ ಅವ್ರನ್ನ ತೆಗೆದುಕೊಂಡು ಹೋದ್ನು. ಅವರು USA ಕೂಡ ಹೋಗಿ ಸೆಟ್ಲ್ ಆಗಿ ಅಲ್ಲಿ ಕೂಡ ಏನಾಗಿದ್ರು, ಕೋಚರ್ ಕೂಡ ಆಗಿದ್ರು. ಈ ಸುರೇಶ್ ಬ್ರದರ್ ಅವರು ನೋಡಿ ಅಷ್ಟು ಸೇವಾ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗಿದ್ರು. ಅನೇಕ ಬಡವರಿಗೆ, ಅನೇಕ ದಿಕ್ಕಿಲ್ದವರಿಗೆ ಅವರು ಕೂಡ ಸಹಾಯ ಮಾಡುವ ಒಂದು ವ್ಯಕ್ತಿಯಾಗಿದ್ರು. ಅವರು ನಿನ್ನೆ ಅವರ ಅಂತ್ಯಕ್ರಿಯೆಗೆ ಹೋದಾಗ ಅಲ್ಲೊಬ್ಬ ಬ್ರದರ್ ನನಗೆ ಸಾಕ್ಷಿ ಹೇಳಿದ್ರು ಅವ್ರ ಬಗ್ಗೆ. ಏನಂದ್ರೆ, ಬ್ರದರ್ ಅವ್ರ ಹತ್ರ ಏನು ಮನೆ ಕೂಡ ಮಾಡ್ಕೊಂಡಿಲ್ಲ ಬ್ರದರು, ತಾನು ದುಡಿದಿದ್ದೆಲ್ಲ ಸೇವೆಗಾಗಿ ಅನೇಕರಿಗೆ ಅದನ್ನೇನಾಗಿದ್ನು ದಾನ ಧರ್ಮ ಮಾಡುವಂತ ಒಂದು ವ್ಯಕ್ತಿ ಆಗಿದ್ನು ಅಂತ ಕೂಡ ಹೇಳಿದ್ರು. ಆ ಒಳ್ಳೆ ಸಾಕ್ಷಿಗಾಗಿ ನಾನು ದೇವರಿಗೆ ಸ್ತೋತ್ರ ಮಾಡ್ತಾ ಇದ್ದೀನಿ. ಇವರ ಅಂತ್ಯಕ್ರಿಯೆದಲ್ಲಿ ಕೂಡ ಯೇಸು ಕ್ರಿಸ್ತನ ಒಂದು ಸಂದೇಶವನ್ನ ಮತ್ತು ಸಮುದಾಯಕ್ಕೆ ಒಂದು ಒಳ್ಳೆಯ ಒಂದು ಧೈರ್ಯವನ್ನ ತುಂಬಿಸ್ಬಿಟ್ಟು ಹೋಗಿದ್ದಾರೆ. ಏನು ಇವರು ಫಾರಿನ್ ಅಲ್ಲಿ USAದಲ್ಲಿ ಸತ್ರು, ಆಕ್ಸಿಡೆಂಟ್ ಆಗಿ ಸತ್ತಾಗ ಶವ ಬರುತ್ತೋ ಇಲ್ಲೋ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ಆ ಮೃತದೇಹ ಬಂದ ಮೇಲೆ ಅದರಲ್ಲಿ ಕೋಲಾರ ಜನಗೆ ವೀಕ್ಷಣೆ ಮಾಡುವ ಎಲ್ಲರಿಗೂ ಅವ್ರೇನ್ ಮಾಡ್ತಾರೆ, ಒಂದು ಧೈರ್ಯವನ್ನ ತುಂಬಿಸಿ ಹೋಗ್ತಾ ಇದ್ದಾರೆ. ಏನು ಈ ಧೈರ್ಯ ಅಂತ ನೋಡೋದಾದ್ರೆ, ಇವತ್ತು ಅನೇಕರು ಅನೇಕ ಅನೇಕ ಸಮುದಾಯಗಳ ಕಡೆಯಿಂದ ಏನ್ ಮಾಡ್ತಾ ಇದ್ದಾರೆ, ಕ್ರೈಸ್ತವನನ್ನ ನಾವು ಅಂಗೀಕರಣ ಮಾಡ್ಕೊಂತ ಇದ್ದೀವಿ. ಅಂಗೀಕರಣ ಮಾಡ್ಕೊಂಡಾಗ ಅನೇಕರಿಗೆ ಒಂದು ಭಯ ಇರುತ್ತೆ. ನೋಡ್ರಿ, ಮನುಷ್ಯ ಆದ ಮೇಲೆ ಮರಣ ಅನ್ನೋದು ಕಟ್ಟಿಟ್ಟ ಬುತ್ತಿ. ಎಂತ ಒಂದು ಮನುಷ್ಯ ಆದ್ರೂ ಈ ಭೂಮಿ ಮೇಲೆ ಪರ್ಮನೆಂಟ್ ಆಗಿ ಯಾರು ಉಳಿಯೋದಿಲ್ಲ. ಎಲ್ಲ ಮನುಷ್ಯನು ಒಂದಿನ ಇವತ್ತಲ್ಲ ನಾಳೆ ಅನೇಕ ರೂಪದಲ್ಲಿ ಏನ್ ಮಾಡ್ಬೋದು, ಸಾಯ್ಬೋದು. ಆದ್ರೆ ನಾವು ಕ್ರೈಸ್ತವರು ಅನೇಕ ಸಮುದಾಯಗಳಿಂದ ನಾವು ಬಂದಿರೋರು, ನಾವೇನ್ ಮಾಡ್ತಾ ಇದೀರಿ, ನಾವು ಸತ್ತ ಮೇಲೆ ನಮ್ಮನ್ನೆಲ್ಲೂ ತಿಕ್ತಾರೆ, ನಾವು ಎಲ್ಲಿ ನಮ್ಮ ಮಕ್ಕಳು, ನಮ್ಮ ತಂದೆ, ನಮ್ಮ ತಾಯಿಯಂದರ ಜಾಗದ ಹತ್ರ ನಮ್ಮನ್ನು ಹೂತಿಕ್ಬೇಕು ಅಂತೇಳಿ ಅನೇಕರಿಗೆ ಆಸೆ ಇರುತ್ತೆ. ಅನೇಕರು ಏನ್ ಮಾಡ್ತಾರೆ, ನಮ್ಮನ್ನ ಕ್ರಿಶ್ಚಿಯನ್ ಇದರಲ್ಲಿ ನಾವು ಎಲ್ಲವನ್ನ ಬಿಟ್ಟು ಬಂದಿದ್ದೀರಿ, ಕ್ರೈಸ್ತವ ಸಂಪ್ರದಾಯದಲ್ಲಿ ನಾವು ಮಾಡ್ಕೊಬೇಕು ಅಂತ ಹೇಳ್ತಾರೆ. ಆದ್ರೆ ಆಸೆ ಅವ್ರಿಗೆ ಎಲ್ಲಿರುತ್ತಂದ್ರೆ ತನ್ನ ತಂದೆಯ ಜಾಗದಲ್ಲೋ, ತನ್ನ ತಾಯಿಯ ಜಾಗದಲ್ಲೋ, ತಮ್ಮ ಬಂಧು ಮಿತ್ರಗಳ ಜಾಗದಲ್ಲೋ ನಾವು ಏನಾಗ್ಬೇಕು ಮಾಡಬೇಕು ನಮ್ಮ ಅಂತ್ಯಕ್ರಿಯೆ ಅಂತೇಳಿ ಅನೇಕರು ಏನ್ ಮಾಡ್ತಾರೆ, ಆಸೆ ಬೀಳುವಂತ ವ್ಯಕ್ತಿಗಳಾಗಿರ್ತಾರೆ. ಆದ್ರೆ ಇಲ್ಲಿ ಈ ಸುರೇಶ್ ಬಾಬುದೊಂದು ಕುತೂಹಲ ಸುದ್ದಿ ಏನಂದ್ರೆ, ಅವರ ಸಾವಿನ ಅಂತ್ಯಕ್ರಿಯೆಯಲ್ಲೂ ಕೂಡ ತನ್ನ ಸಮುದಾಯಕ್ಕೆ ಒಂದು ಧೈರ್ಯವನ್ನು ಪಡಿಸ್ಬಿಟ್ಟು ಹೋಗಿದ್ದಾರೆ. ಅವರು ಅಂತ್ಯಕ್ರಿಯೆ ಈ ಗಾಂಧಿನಗರದಲ್ಲಿ ಅವ್ರಿಗೆ ಆದ ಸಮುದಾಯಕ್ಕೆ ಸೇರಿದ ಏನಂತೆ ರುದ್ರಭೂಮಿಯಲ್ಲಿ, ಚಿತಾಭೂಮಿಯಲ್ಲಿ ಏನಾಗಿದೆ, ಅವರನ್ನ ಕ್ರೈಸ್ತವರ ಸಂಪ್ರದಾಯ ಪ್ರಕಾರವಾಗಿ, ಕ್ರೈಸ್ತವರಿಗೆ ಸೇರಿದ ಪ್ರಕಾರವಾಗಿ ಏನ್ ಮಾಡಿದ್ರು, ಅವರನ್ನ ಅದೇ ಗಾಂಧಿನಗರಲ್ಲಿರುವ ಅವರ ಸಮುದಾಯಕ್ಕೆ ಸೇರಿದ ವೆಂಕಟೇಶ್, Pastor ವೆಂಕಟೇಶ್ ಮತ್ತು ಲೋಕೇಶ್ ಪಾಸ್ಟರ್ ಅನ್ನೋರು ಸೇರಿ ಇದನ್ನ ಅಂದ ಚಂದವಾಗಿ ಮಾಡಿಕೊಟ್ರು. ದೇವರ ಮಕ್ಕಳೇ, ಅವ್ರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಏನಂದ್ರೆ ಇವತ್ತು ಅನೇಕರ ತಲೆಯಲ್ಲಿ ಏನ್ ನೋಡೋಗುತ್ತಂದ್ರೆ, ನಾವು ಈ ಸಮುದಾಯಕ್ಕೆ ಸೇರಿದವರು, ಆ ಸಮುದಾಯಕ್ಕೆ ಸೇರಿದವರು, ನಾವು ಸತ್ತ ಮೇಲೆ ನಮ್ಮನ್ನ ಯಾವ ತರ ಎಲ್ಲಿ ಮಣ್ಣು ಮಾಡ್ತಾರೆ, ಅಂತ್ಯಕ್ರಿಯೆ ಮಾಡ್ತಾರೆ ಅಂತೇಳಿ ಅನೇಕರಿಗೆ ಇದು ತಲೆಯಲ್ಲಿ ಸ್ವಲ್ಪ ವಯಸ್ಸಾಗಿರೋರಿಗೆ ಓಡುವಂತ ಒಂದು ಮಾತಾಗಿದೆ. ಆದ್ರೆ ದೇವರ ಮಕ್ಕಳೇ, ಈ ಸುರೇಶ್ ಬಾಬು ಅವರ ಅಂತ್ಯಕ್ರಿಯೆ ಈ ಸಮುದಾಯಕ್ಕಾಗಲಿ, ಕೋಲಾರ ಜನತೆಗಾಗಲಿ ಒಂದು ಹೊಸ ಒಂದು ಏನಂತೆ ಒಂದು ಹೊಸ ಒಂದು ಉಜ್ಜೀವನವನ್ನು ಕೊಡುವಂತದ್ದಾಗಿದೆ. ನೀವು ಎಲ್ಲನ ನಿಮ್ಮ ಮರಣವನ್ನ ನೀವು ತಮ್ಮ ಏನು ಸಮುದಾಯಕ್ಕೆ ಸೇರಿದ ರುದ್ರಭೂಮಿಯಲ್ಲಾಗಲಿ ಚಿತಾಭೂಮಿಯಲ್ಲಾಗಲಿ ಅಲ್ಲೇ ಮಾಡ್ಕೊಡ್ಬೋದು. ಅದು ಕ್ರೈಸ್ತವರ ಪದ್ಧತಿ ಪ್ರಕಾರವಾಗಿ ಏನ್ ಮಾಡ್ಬೋದು ಅಂತ ನಿಮ್ಗೆ ಹೇಳ್ತಾ ಇದೀನಿ. ಇವತ್ತು ಅನೇಕರು ಏನ್ ಮಾಡಿದ್ದಾರೆ, ನೀವು ಕರೆಕ್ಟ್ ಆಗಿ ದಶಮಭಾಗ ಹಾಕಿದ್ರೆ ನಿಮ್ಗೆ ರುದ್ರಭೂಮಿ ನಮ್ಮ ಚರ್ಚಲ್ಲಿ ಕೊಡ್ತೀರಿ, ನಮ್ಮ ಒಂದು ಕ್ರಿಶ್ಚಿಯಾನಿಟಿದಲ್ಲಿ ಇರ್ತೀರಿ ಅನ್ನೋರು, ಅಕಸ್ಮಾತ್ ನೀವು ಅದನ್ನ ಬಿಟ್ಟು ಬೇರೆ ಸಭೆಗೆ ಹೋದ್ರೆ ನಾವು ನಿಮ್ಮನ್ಗೆ ಕೊಡಲ್ಲ ಅನ್ನೋರಿಗೆ ಇದೊಂದು ಏನಾಗಿದೆ, ಒಂದು ಪಾಠವಾಗಿದೆ. ದೇವರ ಮಕ್ಕಳೇ, ನಾವು ಮರಣ ಹೊಂದಿದ ನಂತರ ಇಲ್ಲಿ ಮರಣವನ್ನು ನಾವು ಆ ಕಷ್ಟ ನಾವು ಯೇಸು ಕ್ರಿಸ್ತನ ಹತ್ರ ಹೋಗಿರ್ತೀರಿ ಅನ್ನೋದೇ ಈ ಕ್ರೈಸ್ತ ಒಂದು ಏನಾಗಿದೆ ನಂಬಿಕೆ ಆಗಿದೆ. ಇದರಲ್ಲಿ ನಾವು ಕ್ರೈಸ್ತರು ಯೇಸು ಕ್ರಿಸ್ತನ ಹತ್ರ ಬಂದಾಗ ನಮ್ಮ ಮರಣದ ನಂತರ ಮತ್ತೆ ನಮಗೆ ಹೊಸ ಜೀವನ ಕೊಡೋದೇ ಕ್ರೈಸ್ತವ ಜೀವನವಾಗಿದೆ ದೇವರ ಮಕ್ಕಳೇ. ಇದೇ ಒಂದು ಕ್ರೈಸ್ತ ಜೀವನ. ಇವತ್ತು ಅದೇ ಸುರೇಶ್ ಬಾಬು ಅವರು ತಮ್ಮ ಯೌವನ ವಯಸ್ಸಿನಲ್ಲಿ ಆತನು ಪಾಪವನ್ನು ಬದಿಗಿಟ್ಟು ಆತನು ಯೇಸು ಕ್ರಿಸ್ತನನ್ನು ನಂಬಿ ತನ್ನ ಕುಟುಂಬವನ್ನು ನಂಬಿಸಿ ಇವತ್ತು ಆತನು ಕ್ರೈಸ್ತವನಾಗಿ ಒಳ್ಳೆ ಒಂದು ಸೇವೆಯನ್ನು ಮಾಡಿ ಈ ಮನುಷ್ಯ ಇವತ್ತೇನಾಗಿದ್ದಾನೆ, ಪ್ರಾಣ ಬಿಟ್ಟಿದ್ದಾನೆ. ಆ ಪ್ರಾಣದಲ್ಲೂ ಆ ಅಂತ್ಯಕ್ರಿಯದಲ್ಲೂ ಆತನು ದೇವರ ಮಹಿಮೆಯನ್ನ ಒಂದು ಸಮುದಾಯಕ್ಕೆ ಬಲವನ್ನು ಕೊಟ್ಟುಬಿಟ್ಟು ಏನಾಗ್ತದಾನೆ, ಹೋಗುವಂತ ಮನುಷ್ಯನಾಗಿದ್ದಾನೆ. ದೇವರ ಮಕ್ಕಳೇ, ಒಂದು ಕ್ರೈಸ್ತವನು ಬಂದ್ರೆ, ಒಂದು ಸತಿ ಕ್ರೈಸ್ತವನನ್ನು ಹಿಂಬಾಲಿಸ್ಬಿಟ್ರೆ is life is challenging. ಆ ಚಾಲೆಂಜ್ ಅನ್ನು ಆತನು ತೆಗೆದುಕೊಂಡಿದ್ದಾನೆ, ಅದನ್ನ ಮಾಡಿ ಪರಿಪೂರ್ಣವಾಗಿ ಹೋಗಿದ್ದಾನೆ. ಮತ್ತೆ ನಾವೊಂದಿನ ನೀವೊಂದಿನ ಮರಣ ಹೊಂದಿದ ನಂತರ ಆ ಸುರೇಶ್ ಬ್ರದರ್ ಅನ್ನ ನಾವೇನಾಗ್ಬೋದು, ಭೇಟಿ ಆಗ್ಬೋದು. ಇದೇ ಒಂದು ಕ್ರೈಸ್ತವ ಬದುಕಾಗಿದೆ. ಯೇಸು ಕ್ರಿಸ್ತನು ಏನಕ್ಕೋಸ್ಕರ ಬಂದಂದ್ರೆ ನಮ್ಮ ಮರಣವನ್ನ ಜಯಿಸಿ ನಾವು ಮತ್ತೆ ಜೀವಿಸಲು ಏನಾಗಿದ್ದಾನೆ, ಯೇಸು ಕ್ರಿಸ್ತ ನಮಗಾಗಿ ಬಲಿಯಾಗಿದ್ದಾನೆ. ಮರಣ ಕ್ರೈಸ್ತವರಿಗೆ ಭಯಪಡಿಸೋದಂತದಲ್ಲ. ನಾವು ಕ್ರೈಸ್ತವರು ಮರಣಕ್ಕೆ ಭಯ ಬೀಳುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾವು ಇಲ್ಲಿ ಕಣ್ಣು ಮುಚ್ಚಿದ್ರೆ ಮತ್ತೆ ಯೇಸು ಕ್ರಿಸ್ತನ ಹತ್ರ ಪಾದದ ಹತ್ರ ನಾವು ಮತ್ತೆ ಕಣ್ಣು ತೆಗೆಯುವಂತರಾಗಿದ್ದಾರೆ. ಇದೇ ಒಂದು ಕ್ರಿಸ್ತಿಯ ಜೀವನವಾಗಿದೆ ದೇವರ ಮಕ್ಕಳೇ. ಇವತ್ತು ಇದೇ ಒಂದು ಸುರೇಶ್ ಬಾಬು ಅವರು ತನ್ನ ಅಂತಕ್ರಿಯದಲ್ಲೂ ಕೂಡ ಈ ಒಂದು ಸಮುದಾಯಕ್ಕೆ ಏನ್ ಮಾಡಿದ್ದಾರೆ, ಬಲಪಡಿಸಿ ಹೋಗಿದ್ದಾರೆ ಅಂತೇಳಿ ನಾನು ಇಚ್ಛೆ ಪಡಿಸ್ತಾ ಇದ್ದೀನಿ. ಇದನ್ನ ಗಾಂಧಿನಗರಲ್ಲಿ ಅವರ ಸಮುದಾಯಕ್ಕೆ ಸೇರಿದ ಒಂದು ರುದ್ರಭೂಮಿಯಲ್ಲಿ, ಚಿತಾಭೂಮಿಯಲ್ಲಿ ಅನ್ನ ಚಂದವಾಗಿ ಇಡೀ ಗಾಂಧಿನಗರಲ್ಲಿ ನಾನು ನೋಡಿರೋ ಪ್ರಕಾರವಾಗಿ ಇಂಥ ಒಂದು ಅಂತ್ಯಕ್ರಿಯೆ, ಕ್ರೈಸ್ತವರ ಒಂದು ಅಂತ್ಯಕ್ರಿಯೆ ಅಷ್ಟು ಸೂಪರ್ ಆಗಿ ಅಷ್ಟು ಅಂದ ಚಂದವಾಗಿ ನಡೆಸಿಕೊಟ್ಟ ಆ ಇಬ್ಬ ಪಾಸ್ಟರ್ಗಳಿಗೂ ಯೇಸು ಕ್ರಿಸ್ತ ನಾಮದಲ್ಲಿ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ದೇವರು ನಿಮ್ಮ ನಿಮ್ಮ ಸೇವೆಯನ್ನು ಬಲಪಡಿಸಲಿ. ಇದು ಒಂದು ಸಮುದಾಯಕ್ಕೆ ಏನಾಗಿದೆ, ಒಂದು ಒಳ್ಳೆ ಒಂದು ಏನಾಗಿದೆ, ಒಂದು ಧೈರ್ಯ ಕೊಡುವಂತದ್ದಾಗಿದೆ ಅಂತೇಳಿ ನಾನು ಇಷ್ಟ ಹೇಳಲು ಇಚ್ಛೆ ಪಡಿಸ್ತಾ ಇದ್ದೀನಿ.